ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇದು ಕಾಂಪೌಂಡು ಇವಾಗ ನಾವು ಗ್ರಿಲ್ ಎಷ್ಟಕ್ಕೆ ಹಾಕ್ಸಿದ್ದೀವಿ ಅಷ್ಟೇ ಕಾಂಪೌಂಡ್ ಬಂದಿರೋದು. ಅದ್ರ ಪಕ್ಕ ಒಂದು ಬಾಗಿಲಿದೆ, ಅಂದರೆ ಆ ಪಕ್ಕದ ಮನೆಯವ್ರ ಬಾಗಿಲು, ಪಕ್ಕದ ಬಿಲ್ಡಿಂಗ್ ಇಲ್ಲಿ ಬ್ಲೂ ಕಲರ್ ಬಿಲ್ಡಿಂಗ್ ಏನು ಕಾಣ್ತಾ ಇದೆ ಅದ್ರದ್ದು ಆ ಮನೆದು ಬಾಗಿಲಿದೆ. ಅಲ್ಲೇ ಒಂದು ನಲ್ಲಿ ಹಾಕಿಸ್ಕೊಂಡಿದ್ದಾರೆ ಅವರು ಕಾಂಪೌಂಡ್ ಪಕ್ಕನೇ. ಕಾಂಪೌಂಡ್ ಎತ್ತರ ಹೈಟ್ ಮಾಡಿಲ್ಲ ಇವರು, ಸ್ವಲ್ಪ ಡೌನ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಮ್ಮ ಬಾಗ್ಲ ಹತ್ರನೇ ಅದು ಅವ್ರ ಬಾಗಿಲು ಕೂಡ ಇರೋದು. ನನಗೆ ಇರಿಟೇಟ್, ಸಿಕ್ಕಾಪಟ್ಟೆ ಇರಿಟೇಟ್ ಆಗ್ತಿತ್ತು. ಬಂದು ಅಲ್ಲೇ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ ಮಾಡ್ತಾಯಿದ್ರು. ಮತ್ತು ಏನೇ ಒಂದು ಕೆಲಸ ಇದ್ದರೂ ಆ ನಲ್ಲಿ ಹತ್ರನೇ ಮಾಡ್ಕೊಳ್ತಾಯಿದ್ರು. ಬೆಳಗ್ಗೆ ಎದ್ದರೆ ಮುಖ ನೋಡಬೇಕು, ಆ ಯಮ್ಮನ ಮುಖ ನೋಡಬೇಕಿತ್ತು. ಹಾಗಾಗಿ ಸಿಕ್ಕಾಪಟ್ಟೆ ಇರಿಟೇಟ್ ಆಗೋದು. ಆಮೇಲೆ ಕಿರಿಕ್ ಜಾಸ್ತಿ ಆ ಯಮ್ಮ ಸ್ವಲ್ಪ, ಒಂದು ನೀರು ಬೀಳೋಂಗಿಲ್ಲ, ಒಂದು ಆಮೇಲೆ ಏನಾದರೂ ಅಪ್ಪಿ ತಪ್ಪಿ ಧೂಳು ಹೋಗೋಂಗಿಲ್ಲ, ಏನಾದ್ರು ಸಣ್ಣ ಪುಟ್ಟ ಕೂದಲು ತಲೆ ಬಾಚಿದ್ರೆ ಕೂದಲು ಹೋಗೋಂಗಿಲ್ಲ, ಆ ಥರ ಎಲ್ಲ ಮಾಡ್ತಾಯಿದ್ಲು ಯಮ್ಮ. ಸಿಕ್ಕಾಪಟ್ಟೆ ಕಿರಿಕ್ ಮಾಡೋಳು. ನಾನು ಓನರ್ ಹತ್ರ ಗಲಾಟೆ ಮಾಡಿ ಈ ಥರ ಗ್ರಿಲ್ ಹಾಕಿಸ್ಕೊಂಡೆ. ಆ ಗ್ರಿಲ್ಲಿಗೆ ಗ್ರಿಲ್ ಹಾಕ್ಸಿದ್ದಾರೆ, ಅದಕ್ಕೆ ಒಂದು ಪ್ಲೇವುಡ್ ಶೀಟ್ ಬರುತ್ತಲ್ಲ, ಅದನ್ನು ಹಾಕಿಸ್ಕೊಟ್ಟಿಲ್ಲ ನಮಗೆ ಓನರು. ಅದೊಂದು ಹಾಕಿಸ್ಬಿಟ್ಟು ಇದು ಪ್ಲೇವುಡ್ ಶೀಟ್ ಹಾಕ್ಸಿಲ್ಲ, ಹಂಗೆ ಬಿಟ್ಟಿದ್ದಾರೆ. ನನಗೆ ಬೇಜಾರಾಗೋದು, ಹೇಳಿ ಹೇಳಿ ಸಾಕಾಯಿತು. ಮತ್ತು ಪ್ಲೇವುಡ್ ಶೀಟ್ ಹಾಕ್ಸ್ಕೊಡ್ಲೇ ಇಲ್ಲ ಅವರು. ನಾವು ಇನ್ನೊಂದು ವರ್ಷ ಇರೋದಕ್ಕೆ ಯಾಕೆ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಸ್ಕ್ರೀನ್ನ ಹಾಕ್ಕೊಂಡಿದ್ದೀನಿ. ವೇಸ್ಟ್ ವೇಲ್ ಬರುತ್ತಲ್ಲ ಆ ಥರ ಅಡ್ಡ ಹಾಕ್ಕೊಂಡಿದ್ದೀನಿ. ಇನ್ನೊಂದು ವರ್ಷ ಇರ್ತೀವಲ್ವ, ಮತ್ತು ಪ್ಲೇವುಡ್ ಶೀಟೆಲ್ಲ ಯಾಕೆ ಬೇಕು, ನಾವು ಬಿಟ್ಟು ಹೋಗೋದಕ್ಕೆ ಯಾಕೆ ಅಂದ್ಬಿಟ್ಟು ನಾವೇನೂ ಹಾಕ್ಸಿಲ್ಲ ಅದಕ್ಕೆ. ಬೆಳಗ್ಗೆ ಎದ್ದರೆ ಕಿರಿಕು, ಸಂಜೆ ಆದರೆ ಕಿರಿಕು. ಈ ಅಮ್ಮಂದು ಸಿಕ್ಕಾಪಟ್ಟೆ ಬೇಜಾರು ಮಾಡೋರು. ಕಿರಿಕು ಅಂತಂದರೆ ಅಮ್ಮ ಇರ್ತಾಯಿರಲಿಲ್ಲ, ಬೆಳಗ್ಗೆ ಹೋಗಿ ಸಂಜೆ ಬರೋಳು. ಆದರೂ ಕೂದಲು ಬಿದ್ದಿರೋದು, ನೀರು ಬಿದ್ದಿರೋದಕ್ಕೆ, ಮತ್ತು ಏನೋ ಈ ಥರ ಬಸವನ ಹುಳ ಬರುತ್ತಲ್ಲ ಅದೆಲ್ಲ ಬರ್ತಿತ್ತು ಆ ಕಡೆಯಿಂದ. ಆಮೇಲೆ ಅವ್ರ ಮನೆಗೆ ಯಾರಾದರೂ ನೆಂಟರು ಬಂದರೆ ಈ ಕಡೆ ಇಲ್ಲೇ ನಲ್ಲಿ ಹತ್ರನೇ ಮುಖ ತೊಳೆಯೋದು, ಕೈಕಾಲು ತೊಳೆಯೋದು, ಮತ್ತು ಎಂಜಲೆಲ್ಲ ಉಗಿಯೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ನಮಗೆ ಅಲ್ಲಿ ಬಾಗಿಲು ತಕ್ಕೊಂಡು ಮನೆ ಒಳಗೇ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಲಲ್ಲೇ ಕೂತ್ಕೊಬೇಕಿತ್ತು. ಬಾಗಿಲು ಎದುರಿಗೆ ಅವರು ಕೆಲಸ ಮಾಡ್ತಾಯಿದ್ದಿದ್ದು. ಅಂದರೆ ಹಾಲಲ್ಲೇ ಕೂತಿರ್ತಿದ್ವಿ, ಹಾಲಲ್ಲೇ ನಾವು ಊಟ ಮಾಡೋದೆಲ್ಲ ಮಾಡ್ತಾಯಿದ್ವಿ. ಬಾಗಿಲು ತಕ್ಕೊಂಡು ಏನೂ ಮಾಡೋಂಗಿರ್ಲಿಲ್ಲ, 24 ಗಂಟೆ ಬಾಗಿಲು ಹಾಕ್ಕೊಂಡೇ ಇರಬೇಕಾಗಿತ್ತು. ಹಾಗಾಗಿ ಸಿಕ್ಕಾಪಟ್ಟೆ ಬೇಜಾರಾಗಿ ನನಗೆ ಗ್ರಿಲ್ ಹಾಕಿಸ್ಕೊಂಡೆ. ಗ್ರಿಲ್ ಅದು ಬಲವಂತವಾಗಿ ಹಾಕಿದ್ರು ಅವರು. ಅದಕ್ಕೆ ಪ್ಲೇವುಡ್ ಶೀಟ್ ತಂದು ಹಾಕಿಲ್ಲ, ಈ ಸ್ಕ್ರೀನು ಈ ರೀತಿ ಸ್ಕ್ರೀನ್ ಹಾಕ್ಕೊಂಡಿದ್ದೀನಿ ನಾನು. ಅವ್ರಿಗೆ ಹೇಳಿ ಹೇಳಿ ಸಾಕಾಯಿತು, ಹಾಕಿಸ್ಕೊಟ್ಟಿಲ್ಲ. ನಾವೇ ಹಾಕಿಸ್ಕೊಳ್ಳೋಣ ಅಂದರೆ ಇನ್ನೊಂದು ಸ್ವಲ್ಪ ದಿನಕ್ಕೆ ಯಾಕೆ ಅಂದ್ಬಿಟ್ಟು ನಾವು ಕೂಡ ಹಾಕ್ಸಿಲ್ಲ. ನೋಡೋಣ, ಬೇರೆ ಮನೆಗೆ ಹೋದರೆ ಸ್ವಲ್ಪ ಅದು ಡಬಲ್ ಬೆಡ್ರೂಮ್ ಮನೆ ಮಾಡ್ಕೊಂಡು ಹೋಗಬೇಕು. ಇವಾಗ ಅಂದರೆ ಇದು ಸಿಂಗಲ್ ಬೆಡ್ರೂಮ್ ಮನೆ, ಮೇಲ್ಗಡೆ ಒಂದು ರೂಮ್ ಮಾಡ್ಕೊಂಡಿದ್ದೀವಿ. ಎರಡು ಸೇರಿನೇ ಲೀಸಿಗೆ ತೊಗೊಂಡಿರೋದು ನಾವು. ಇದು ಕೆಳಗಡೆ ಸಿಂಗಲ್ ಬೆಡ್ರೂಮು, ಮೇಲ್ಗಡೆ ಒಂದು ಬ್ಯಾಚುಲರ್ ರೂಮ್ ಥರ ಇದೆ. ಅಲ್ಲೂ ಕೂಡ ಅಟ್ಯಾಚ್ ಬಾತ್ರೂಮ್ ಎಲ್ಲ ಇದೆ. ಏನು ತೊಂದರೆ ಇಲ್ಲ. ಮೇಲ್ಗಡೆನೂ ಒಂದು ಸಂಸಾರ ಇರ್ಬೋದು, ಆ ರೀತಿ ಇದೆ, ದೊಡ್ಡದಾಗೇ ಇದೆ. ನಮಗೆ ಇಲ್ಲಿ ಮಗಳಿಗೆ ಸ್ಕೂಲ್ಗೆ ಹತ್ರ ಬೇಕಿತ್ತು ಮನೆ, ಹಾಗಾಗಿ ಹತ್ರ ಎಲ್ಲೂ ಸಿಕ್ಕಿಲ್ಲ ಡಬಲ್ ಬೆಡ್ರೂಮ್ ಇರೋದು.
ನಾವು ಇಲ್ಲಿ ಹತ್ರ ಇತ್ತಲ್ವ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ. ಒಂದು 3 ವರ್ಷ ಅಲ್ವಾ, ಹೆಂಗೆ ಅಷ್ಟೊತ್ತಿಗೆ ಇವಳ್ದು SLCನೂ ಮುಗಿಯುತ್ತೆ. ಮುಗಿಸ್ಕೊಂಡು ಬೇರೆ ಕಡೆ ಒಂದು ನೋಡ್ಕೊಳ್ಳೋಣ, 2 BHKನೇ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಇಲ್ಲೇ ಬಂದ್ವಿ. ಬಾಗಿಲು ಹಾಕ್ಕೊಂಡೇ ಇರಬೇಕು ಯಾವಾಗ್ಲೂ, ಬಾಗಿಲು ತೆಗಿಯಂಗೆ ಇಲ್ಲ. ಓಡಾಡೋರು, ನೆಂಟರು ಬಂದರೆ ಅಲ್ಲೇ ಇರ್ತಿದ್ರು, ಮಕ್ಕಳು ಬರಲೇ ಅಲ್ಲೇ ಇರ್ತಿದ್ರು. ಮತ್ತು ಈ ಕಡೆಯಿಂದ ನಾಯಿಗಳೆಲ್ಲ ಬರೋದು, ಪಕ್ಕದ ಬಿಲ್ಡಿಂಗ್ ಕಾಂಪೌಂಡಿಂದನೂ ನಾಯಿಗಳೆಲ್ಲ ಬಂದ್ಬಿಡೋದು, ಈ ರೀತಿ ಎಲ್ಲ ಆಗ್ತಿತ್ತು. ನನಗೆ ಬೇಜಾರಾಗ್ತಿತ್ತು. ಹಾಗಾಗಿ ಈ ಥರ ಹಾಕ್ಸಿದ್ದೀನಿ. ಇಲ್ಲಿ ಬಂದರೆ ನೈಟ್ ಹೊತ್ತು ಇಲಿಗಳ ಕಾಟ ಬೇರೆ, ಹೆಗ್ಗಣ, ಇಲಿ ಇಶಿ ದಪ್ಪ ಎಲ್ಲ ಬರುತ್ತೆ. ಬಂದು ನೋಡಿ ಬಟ್ಟೆ ಎಲ್ಲ ಕಚ್ಚಾಕ್ಬಿಟ್ಟಿದೆ ಇಲ್ಲಿ. ನಾನು ಅಲೋವೆರಾ ಇಟ್ಟಿದ್ದೆ, ಅಲೋವೆರಾ ಎಲ್ಲ ಮುರಿದಾಕಿತ್ತು. ಇದಕ್ಕೂ ಮುಂಚೆ ಇನ್ನೂ ದೊಡ್ಡದಾಗಿತ್ತು, ಅದು ಚಿಕ್ಕದು ಮಾಡಿದೆ ನಾನು. ಎಲ್ಲ ಪಾಟೆಲ್ಲ ಒಡೆದೋಗುತ್ತೆ ದೊಡ್ಡದಾದರೆ ಅಂದ್ಬಿಟ್ಟು ಫುಲ್ಲು ಬೆಳ್ಕೊಂಬಿಟ್ಟಿತ್ತು ಅಲೋವೆರಾ ಎಲ್ಲ. ಅದನ್ನು ತೆಗೆದು ಸ್ವಲ್ಪ ನಾನು ಒಂದೇ ಒಂದು ಬಳ್ಳಿ ಆಗೋಷ್ಟು ಹಾಕಿದ್ದೀನಿ, ಅದು ಬರೋದಕ್ಕೆ ಬಿಡ್ತಾಯಿಲ್ಲ. ರಾತ್ರಿ ಹೊತ್ತು ಇಲಿ ಬಂದು ಓಡಾಡಿ ಕಚ್ಚಿ ಎಲ್ಲ ಮಾಡುತ್ತೆ. ಬಟ್ಟೆನೂ ಬಿಟ್ಟಿಲ್ಲ, ಅಲ್ಲಿ ಸ್ಕ್ರೀನ್ ಬಿಟ್ಟಿರೋದು ಅದನ್ನು ಕೂಡ ಕಚ್ಚಾಕಿದೆ. ಈ ರೀತಿ ಇದೆ. ಅದಕ್ಕೆ ಇದ್ರ ಬಗ್ಗೆ ವಿಡಿಯೋ ಅವಾಗವಾಗ ಮಾಡ್ತಾ ಇರ್ತೀನಲ್ವ, ವೀಡಿಯೋದಲ್ಲಿ ಕಾಣ್ತಾ ಇರುತ್ತೆ. ಇದೇನಪ್ಪ ಇದು ಅಸಹ್ಯವಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಬಾರ್ದಲ್ವ, ಅದಕ್ಕೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.